Hi, good morning everyone. ನಾನು ನಿಮ್ಮ ರಕ್ಷು ಗೌಡ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ವೀಡಿಯೋನ ಫುಲ್ ನೋಡಿ. ಹಾಗೆ ಹಾಲೆಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ನಾನು ಅಷ್ಟೇ ಶಾಪಿಗೆ ಹೋಗಿ ಹಾಲೆಲ್ಲ ತೊಗೊಂಡು ಬಂದು ಹಾಲಿನ ಪಾಕೆಟ್ಸ್ ಎಲ್ಲ ವಾಶ್ ಮಾಡಿ ನಾನೇ ಕಾಫಿ ಮಾಡೋಣ ಅಂತ ಹೇಳಿ ಕಾಫಿ ಮಾಡ್ತಿದ್ದೆ. ಮಮ್ಮಿಗೆ ಕಾಫಿ ಎಲ್ಲನೂ ಕೊಟ್ಟು, ಇಲ್ಲಿ ಫ್ಲವರ್ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ. ಆ ಒಂದು ಕಲರ್, ಅದು ಶೇಡೆಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಲ್ವಾ? ಅದಾದಮೇಲೆ ನಾನು ಹಂಗೇ ಮನಿ ಪ್ಲ್ಯಾಂಟ್ಸ್ ಎಲ್ಲ ಆವಾಗಲೇ ನೆಟ್ಟು, ಬಟ್ಟೆ ಎಲ್ಲನೂ ನುಣಿಸ್ಬೇಕಿತ್ತು ಅಂತ ಹೇಳಿ ಬಟ್ಟೆ ನುಣಿಸಿದೆ. ನಾವು ಯಾವಾಗಲೂ ಅಷ್ಟೇ ಡೈರೆಕ್ಟ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಲ್ಲ, ಈ ಥರ ನುಣಿಸಿ ಅದಾದಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತೀವಿ. ಅದರಲ್ಲೂ ನಮ್ಮ ಅಣ್ಣನಂತೂ ಕಂಪಲ್ಸರಿ ನುಣಿಸ್ಬಿಟ್ಟೆ ಹಾಕಬೇಕು, ಅವ್ನು ಫುಲ್ ಗಲೀಜಾಗಿ ಹೋಗ್ಬಿಡುತ್ತೆ. ಅದಾದಮೇಲೆ ನನ್ನ ಕಾಲೇಜ್ದು ಶೂಸ್ ಎಲ್ಲ ತೊಳೆದು ನಾನು ಅಷ್ಟೇ ತಲೆಗೆ ಆಯಿಲ್ನ ಹಾಕೋತಿದ್ದೆ. ತಲೆಗೆ ಯಾವಾಗಲೂ ಅಷ್ಟೇ ಆಯಿಲ್ನ ಹಾಕಿ ಸ್ಟೇ ಮಾಡಲ್ಲ, ಅಂದರೆ ಒಂದು ಹಾಫ್ ಆನ್ ಅವರ್, 1 ಅವರ್ ಈ ಥರ ಇದ್ದು ವಾಶ್ ಮಾಡಿಬಿಡ್ತೀನಿ. ನೋಡಿ ಗೈಸ್, ಇವತ್ತು ನಾನೇ ಈ ಥರ ರೊಟ್ಟಿ ಬೇಕು ಅಂತ ಕೇಳಿ ಕೇಳಿ ಮಾಡಿಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಮ್ಮ ಮಮ್ಮಿ ಒಳ್ಳೆ ಮುದ್ದೆ ಮಾಡಿ ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾರೆ. ಇವತ್ತು ಅದಕ್ಕೆ ನಾನೇ ಅನ್ನ ಎಲ್ಲ ಹಾಕಿಸಿ ಅದು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ನಾನೇ ಮಾಡಿಸ್ತಾ ಇರೋದು ಈ ಥರ. ಈ ಥರ ರೊಟ್ಟಿ ತಿಂದರೆ ಚೆಂದ ನನಗೆ. ಅದೇನು ಒಳ್ಳೆ ಅಜ್ಜಿರ್ ಥರ ಒಳ್ಳೆ ಮುದ್ದೆ ಥರ ಕಲಸಿಸ್ಕೊಂಡು ಯಾರು ತಿಂತಾರೆ ನೋಡಿ. ಇದು ರೊಟ್ಟಿ ಮಷಿನ್ ಥರ. ನೋಡಿ ಗಾಯ್ಸ್, ರಾತ್ರಿದು ಬೆಂಡೆಕಾಯಿ ಗೊಜ್ಜು. ಇವಾಗ ನಾನೇ ರೊಟ್ಟಿಗೆ ಚಟ್ನಿ ಮಾಡ್ತಾ ಇದ್ದೀನಿ. ಈ ಥರ ರೊಟ್ಟಿಗೆ ತುಪ್ಪ ಹಾಕೊಂಡು ತಿಂತಿದ್ರೆ ಸೂಪರ್ ಗೈಸ್. ಆ್ಯಂಡ್ ಹಾಗೆ ನಮ್ಮ ಅಣ್ಣಂಗೂ ಅಷ್ಟೇ ಯಾರೋ ಹಸುದು ಮಿಲ್ಕ್ ಕೊಟ್ಟಿದ್ರಂತೆ, ಆ ಕರು ಹಾಕಿರೋದು ಫಸ್ಟ್ ಡೇದು. ನಮ್ಮ ಮಮ್ಮಿನೂ ಅಷ್ಟೇ ಅವನಿಗೆ ಈ ಥರದ್ದು ಇಷ್ಟ ಅಂತ ಹೇಳಿ ಮಾಡ್ತಿದ್ರು. ಲಾಸ್ಟ್ ಟೈಮ್ ಅಂತೂ ಅವನಿಗೆ ಯಾರೋ ಕೊಟ್ಟಿದ್ರು ಅಂತ ಹೇಳಿ ಅವನೇ ನಾವು ಇಲ್ಲದೆ ಇರುವಾಗ ಮಾಡಿಕೊಂಡು ಎಲ್ಲನೂ ಕೆಡಿಸಿ ಇಟ್ಟಿದ್ದ. ಇವಾಗ ನಮ್ಮ ಮಮ್ಮಿನೂ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳಿ ಮಾಡಿಕೊಡ್ತಿದ್ರು. ನಮಗೆ ಈ ಥರದ್ದು ಇಷ್ಟ ಆಗಲ್ಲ, ಅವಲಕ್ಕಿದು ಶಾವಿಗೆದು ಇಷ್ಟ ಆಗುತ್ತೆ.
ಬರ್ತಾ ಇಲ್ಲ ಚೆನ್ನಾಗಿ. ಇದು ಮಾಡೋದೇನು ಅಷ್ಟೇ.
ಮಾಡಿದೆ ವಿಡಿಯೋ. ಆ್ಯಂಡ್ ಹಾಗೆ ನಾನು ಅಷ್ಟೇ ಮಿರರಲ್ಲಿ ಒಂದು ಎರಡು ಪೋಸಸ್ ಕೊಟ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡು ನಾವು ಅಷ್ಟೇ ಮನೆ ನೋಡೋದಕ್ಕೆ ಹೋಗಬೇಕಿತ್ತು ಅಂತ ಹೇಳಿ ಮನೆ ನೋಡೋಕೆ ಹೋಗ್ತಿದ್ವಿ. ಪೆಟ್ರೋಲ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ಪೆಟ್ರೋಲ್ ಹಾಕಿಸ್ಕೊಂಡು ಹಾಗೆ ನಾವು ಮನೆ ನೋಡೋದಕ್ಕೆ ಹೊರಟ್ವಿ. ಹಾಗೆ ನಾವು ಅಷ್ಟೇ ಗಿಣ್ಣು ಮಾಡಿದ್ವಿ ಅಲ್ವಾ, ಸೊ ಹಂಗೆ ನಮ್ಮ ಅಜ್ಜಿಗೆ, ನಮ್ಮ ಅಜ್ಜಿ ಎಲ್ಲ ಬಂದಿದ್ರು ಅಂತ ಹೇಳಿ ಅವರಿಗೂ ಗಿಣ್ಣಿಷ್ಟ ಅಂತ ಹೇಳಿ ನಾವು ಕೊಡೋದಕ್ಕೆ ಹೋಗಿದ್ವಿ. ಹಾಗೆ ಅವರು ಅಷ್ಟೇ ನಮ್ಮ ದೊಡ್ಡಮ್ಮ ಬಟ್ಟೆ ಎಲ್ಲ ಒಗ್ದಿದ್ದೀನಿ ಅಂತ ಹೇಳಿದ್ರು ವಾಷಿಂಗ್ ಮಿಷಿನಲ್ಲಿ. ಸೊ ಅದನ್ನೆಲ್ಲ ಹಾಗೆ ಒಣಗಾಕೋಣ ಅಂತ ಹೇಳಿ ನಾನು ಒಣಗಾಕಿ ನಾವು ಅಷ್ಟೇ ಮನೆ ನೋಡೋದಕ್ಕೆ ಹೊರಟ್ವಿ.
ನಾವು ಅವ್ರ ಮೇಲೆ ಬಾಡಿಗೆಗೆ ಇದ್ದಿದ್ದು.
ಅವಳು ಮಗ ಎಳಿಬೇಕು ಕೋಳಿ ಅಂಗಡಿ.
ದೀಪು ಮತ್ತೆ ಇಬ್ರು ಸೊಸೆದಿರು ಹೇಳಿದ್ರು ನನ್ಗೆ, ನಾವು ಅವ್ರ ಮನೆ ಬಾಡಿಗೆ. ಅವ್ರು ಒತ್ತಿ ಮನೆ ತೋರಿಸ್ಲಿಲ್ಲ, ಪಕ್ಕದಲ್ಲಿ ಇದ್ದಿದ್ದ ಅಲ್ಲಿಂದ ಪಕ್ಕದ ರೋಡೆ.
ನಾನು ವರ್ಷಕ್ಕೆ
ಆ್ಯಂಡ್ ಹಾಗೆ ನಾವು ಅಷ್ಟೇ ಫಸ್ಟ್ ಮನೆ ನೋಡೋದಕ್ಕೆ ಬಂದ್ವಿ. ಎಂಟ್ರಿ ಆಗಿದ ತಕ್ಷಣ ರೈಟ್ ಸೈಡಿಗೆ ಆದಂಗೆ ಒಂದು ಓಪನ್ ಕಿಚನ್. ಇದು ಅಷ್ಟೇ ಅಷ್ಟು ಒಂಥರ ದೊಡ್ಡದಾಗಿ ಅನ್ನಿಸ್ಲಿಲ್ಲ, ತುಂಬ ಚಿಕ್ಕ ಚಿಕ್ಕದು ಶೆಲ್ಫ್ ಎಲ್ಲ ತುಂಬ ಚಿಕ್ಕ ಚಿಕ್ಕದಾಗಿದ್ದು. ಅದಾದಮೇಲೆ ಈ ಕಡೆ ಕಿಚನ್ ಪಕ್ಕನೇ ಆದಂಗೆ ವಾಶ್ರೂಮ್ ಇತ್ತು. ವಾಶ್ರೂಮ್ ಅಷ್ಟೇ ತುಂಬ ದೊಡ್ಡದಾಗಿರಲಿಲ್ಲ, ನೀವು ಫೋನಲ್ಲಿ ನೋಡೋದಕ್ಕೆ ಅಷ್ಟು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ, ನಮ್ಗೆ ಅಷ್ಟು ಖುಷಿಯಾಗಲಿಲ್ಲ. ಆಮೇಲೆ ಎಂಟ್ರಿ ಆಗಿದ್ದು ಲೆಫ್ಟ್ ಸೈಡಿಗೇನೆ ಈ ಥರ ಒಂದು ರೂಮ್ ಇದೆ. ರೂಮ್ ಅಂತೂ ನಮಗೆ ಇಷ್ಟ ಆಯಿತು, ಅಂದರೆ ಸ್ಪೇಷಿಯಸ್ ಆಗಿ ಸ್ವಲ್ಪ ದೊಡ್ಡದಾಗಿ ಎಲ್ಲ ಇಷ್ಟ ಆಯಿತು ರೂಮು. ಬಟ್ ನಮಗೆ ಮನೆ ಅಷ್ಟು ಖುಷಿ ಅಂತ ಅನ್ನಿಸ್ಲಿಲ್ಲ. ಅದಾದಮೇಲೆ ನಮ್ಮ ಅಣ್ಣನೂ ಬಂದಿದ್ದ ನೋಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಆ್ಯಂಡ್ ಹಾಗೆ ನನಗೆ ಈ ಮನೇಲಿ ಇಷ್ಟ ಆಗಿದ್ದು ಟೆರೆಸ್ ಒಂದೇ, ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು, ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರ್ತಿತ್ತು. ನಮಗೆ ಮನೆ ಇಷ್ಟ ಆಗಲಿಲ್ಲ ಅಂತ ಹೇಳಿ ನಾವು ನೆಕ್ಸ್ಟ್ ಮನೆ ನೋಡೋಕ್ಕೋದ್ವಿ.
ಗೈಸ್ ನೋಡಿ ಗೈಸ್ ರೋಡ್ನ, ಇನ್ ಮುಂದೆ ಇದೇ ರೋಡಲ್ಲಿ ಓಡಾಡಬೇಕು ಪ್ರತಿದಿನ.
ಹೊಸ ಮನೆ ನೋಡಕ್ ಹೋಗ್ತಾ ಇದ್ವಿ.
ಹೊಸ ಮನೆ ನೋಡಕ್ ಹೋಗ್ತಾ ಇದೀವಿ. ಆಲ್ರೆಡಿ ಬಂದಿದ್ವಿ ಒಂದ್ಸತಿ, ಆದ್ರೆ ಇವಾಗ ಮತ್ತೆ ನೋಡಕ್ ಬರ್ತಾ ಇದೀವಿ. ಏನು ಅವತ್ತು ಏನೇನು ಎಲ್ಲೆಲ್ಲ ಐತೆ ಅಂತಾನೆ ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ. ಅದಕ್ಕೆ ಒಂದ್ಸತಿ ಸಜ್ಜ ಅದು ಅದನ್ನೆಲ್ಲ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಬರಕ್ ಹೋಗ್ತಾ ಇದೀವಿ ಗೈಸ್. ರೋಡು ಇನ್ ಮುಂದೆ ಇದೇ ರೋಡಲ್ಲಿ ಓಡಾಡಬೇಕು, ಒಂದೊಂದು ಹಳ್ಳನೂ ಒಂದೊಂದು ಇದು. ಅಯ್ಯಪ್ಪ,
ಅಯ್ಯೋ,
ಗಾಡಿ ಕುಲ್ಕಿ ಕುಲ್ಕಿ ಇಡ್ತೈತೆ.
ಚಿನ್ನು ಅದ ಇದ.
ಇದೆ. ಅಬ್ಬಬ್ಬ, ನಮ್ಮ ಶಾಪಿಂದ ಹತ್ರನೇ, ತುಂಬ ಏನು ದೂರ ಇಲ್ಲ ಗೈಸ್ ಜಾಸ್ತಿ.
ಈ ಮಂಗ ಅಲ್ಲಿ.
ಅಯ್ಯಪ್ಪ, ಅಯ್ಯೋ ನೋಡಿ ಗೈಸ್ ರೋಡ್ನ. ಅಯ್ಯಪ್ಪ, ಇಳಿದು ಬಿಡ್ಲಾ?
ವಾ, ಬೇಡ, ಸುಮ್ಮನೆ.
ಗಾಡಿನೇ ಏರ್ತಾ ಇಲ್ಲ ಗೈಸ್.
ಕಾಣ್ತೈತ್ನೆಲ್ಲ.
ನೋಡಿ ಗೈಸ್, ತೆಗೀರಿ ಮಮ್ಮಿ.
ಆ್ಯಂಡ್ ನಾವು ಈ ಮನೆನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದು ಸೆಕೆಂಡ್ ಟೈಮ್. ಲಾಸ್ಟ್ ಟೈಮ್ ಬಂದಾಗ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ ಗೈಸ್, ತುಂಬ ಜನ ಇದ್ದರು ಅಂತ ಹೇಳಿ. ಆ್ಯಂಡ್ ಹಂಗೇ ಇವತ್ತು ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದರೆ, ಸಜ್ಜ ಇದೆಯಾ ಏನು ಅಂತ ಕನ್ಫರ್ಮ್ ಆಗಿರಲಿಲ್ಲ. ನಮ್ಮದು ತುಂಬ ಐಟಮ್ಸು, ಪಾತ್ರೆ ಅದು ಇದು ಅಂತ ಎಲ್ಲ ಇದೆಯಲ್ವ, ಸೊ ಸಜ್ಜ ಇದೆಯಾ ಏನು ಅಂತ ಗೊತ್ತಿರಲಿಲ್ಲ. ಸೊ ಹಾಗೆ ನಾವು ಸಜ್ಜ ಇತ್ತು ಕನ್ಫರ್ಮ್ ಮಾಡ್ಕೊಂಡ್ವಿ, ಸಜ್ಜ ಎಲ್ಲ ಇತ್ತು. ಆ್ಯಂಡ್ ಹಾಗೆ ಸ್ವಲ್ಪ ಕಿಚನ್ ಸ್ವಲ್ಪ ಚಿಕ್ಕದಾಯಿತು, ಬಟ್ ಆದರೂ ಓಕೆ ಅಮ್ಮ ಏನೋ ಬಿಡು ಅಂತ ಹೇಳಿ ನಾವು ಸುಮ್ಮನೆ ಆದ್ವಿ. ಕಿಚನ್ ಒಂದು ಬಿಟ್ಟು ಇನ್ನೆಲ್ಲ ಇಷ್ಟ ಆಯಿತು.
ಸಿಂಗಲ್ ಬೆಡ್ರೂಮ್ ಅಲ್ವಾ, ಸೊ ಆ್ಯಂಡ್ ಈಗ ಕೆಳಗಡೆ ಆದಂಗೆ ಈ ಥರ ಕಬೋರ್ಡ್ಸ್ ಎಲ್ಲ ಇತ್ತು, ಪಾತ್ರೆ ಎಲ್ಲ ಇಟ್ಕೊಳ್ಳೋದಕ್ಕೆ. ಸೊ ನಮಗೂ ಸರಿ ಹೋಗುತ್ತೆ ಅಂತ ಹೇಳಿ ಕಿಚನ್ ಸ್ವಲ್ಪ ಅಂದರೆ ಒಬ್ಬರು ನಿಂತ್ಕೊಂಡ್ರೆ ಇನ್ನೊಬ್ಬರು ಬರೋದಕ್ಕಾಗಲ್ಲ, ಸ್ವಲ್ಪ ಚಿಕ್ಕದಾಯಿತು. ಅಂದರೆ ಒಂದಿಬ್ಬರು ಅಷ್ಟೇ ಮ್ಯಾನೇಜ್ ಮಾಡೋದಕ್ಕಾಗೋದು, ಇಬ್ಬರ ಮೇಲೆ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ. ಸೊ ಕಬೋರ್ಡ್ಸ್ ಎಲ್ಲ ಇಷ್ಟ ಆಯಿತು ನಮಗೂ ಅಷ್ಟೇ, ಮನೆಯೆಲ್ಲ ತುಂಬ ಇಷ್ಟ ಆಯಿತು. ಆ್ಯಂಡ್ ಹೊಸ ಮನೆಯೂ ಅಷ್ಟೇ, ಅವ್ರು ಕಟ್ಟಿ ಈಗ 1 ಇಯರ್ ಏನೋ ಆಗಿದೆಯಂತೆ. ಆ್ಯಂಡ್ ಈ ಕಡೆ ಎಂಟ್ರಿ ಆಗಿದ್ದ ಲೆಫ್ಟ್ ಸೈಡಿಗೆ ಕಿಚನ್, ಕಿಚನ್ ಪಕ್ಕನೇ ಈ ಥರ ದೇವ್ರ ಮನೆ ಇತ್ತು. ದೇವ್ರ ಮನೆಯೂ ಅಷ್ಟೇ ಸ್ಪೇಷಿಯಸ್ ಆಗಿತ್ತು, ಒಬ್ಬರು ಕೂತ್ಕೊಂಡು ಆರಾಮಾಗಿ ಪೂಜೆ ಮಾಡೋ ಥರ ಇತ್ತು. ಅದಾದಮೇಲೆ ಹೀಗೆ ಎಂಟ್ರಿ ಆದಮೇಲೆ ಲೆಫ್ಟ್ ಸೈಡಿಗೆ ಆದಂಗೆ, ಲೆಫ್ಟ್ ಸೈಡಿಗೆ ಕಿಚನ್ ಮತ್ತು ದೇವ್ರ ಮನೆ ಆದರೆ ರೈಟ್ ಸೈಡಿಗೆ ಆದಂಗೆ ಒಂದು ರೂಮ್ ಇಷ್ಟೇ. ರೂಮು ಅಷ್ಟೇ ದೊಡ್ಡದಾಗಿ ಚೆನ್ನಾಗಿತ್ತು. ನಮ್ಮದು ಬೀರು ಮತ್ತು ಕಬೋರ್ಡ್ ಇದೆಲ್ಲ, ಅಂದರೆ ಅವರು ಒಂದು ಕಬೋರ್ಡ್ ಆಲ್ರೆಡಿ ಕೊಟ್ಟಿದ್ದರು, ಬಟ್ ಅದ್ರ ಜೊತೆಗೆ ನಮ್ಮದೇ ಒಂದು ಬೀರು ಮತ್ತು ಕಬೋರ್ಡ್ ಎಲ್ಲ ಇದೆ. ಸೊ ಅದನ್ನೆಲ್ಲ ಇಟ್ಕೊಂಡು ಮಂಚ ಇಡೋದಕ್ಕೆ, ಮಂಚನೂ ಇಟ್ಕೊಂಡು ಅದ್ರ ಜೊತೆಗೆ ಕಬೋರ್ಡ್ನು ಇಟ್ಕೊಳ್ಳೋದಕ್ಕೆ ಆಗುತ್ತಾ ಗೊತ್ತಿಲ್ಲ, ಕಬೋರ್ಡ್ ಇಟ್ಕೊಳ್ಳೋದಕ್ಕೆ ಆಗುತ್ತಾ ಏನೋ ಅಂತ ಅಷ್ಟು ಕನ್ಫರ್ಮ್ ಇಲ್ಲ. ಕಬೋರ್ಡ್ ಏನೋ ಇಟ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದರೆ ಔಟ್ಸೈಡ್ ಹಾಗೆ ಇಟ್ಕೋಬೋದು ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ಮನೆ ನಮಗೆಲ್ಲ ಇಷ್ಟ ಆಯಿತು, ಬಟ್ ಅದು ಒಂದು ಪ್ರಾಬ್ಲಮ್ ಆಯಿತು. ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಯಿತು ಅಂತ ಹೇಳಿ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಹೀಗೇ TV ಇಟ್ಕೊಳ್ಳೋದಕ್ಕೆ ಅಂತ ಎಲ್ಲ ಹೇಳಿ ಅವರೆಲ್ಲ ಈ ಥರ ಟೇಬಲ್ಸ್ ಎಲ್ಲ ಕೊಟ್ಟಿದ್ದರು. ಅದಾದಮೇಲೆ ಇಲ್ಲಿ ವಾಷಿಂಗ್ ಮಿಷಿನ್ದು ಏರಿಯಾ, ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅವರೇ ಸ್ವಿಚ್ಚು ಅದನ್ನೆಲ್ಲ ಹಾಕಿ ವಾಷಿಂಗ್ ಮಿಷಿನ್ಗೆ ಅಂತಲೇ ಮಾಡಿದ್ದಾರೆ. ಆ್ಯಂಡ್ ಇದು ವಾಶ್ರೂಮ್, ಶವರ್ ಅವರೇ ಎಲ್ಲ ಕೊಟ್ಟಿದ್ದಾರೆ. ವಾಶ್ರೂಮ್ ಅಷ್ಟೇ ತುಂಬ ಚಿಕ್ಕದಾಗೇನಿರಲಿಲ್ಲ, ಎಲ್ಲ ಸ್ವಲ್ಪ ದೊಡ್ಡದಾಗಿ. ಆ್ಯಂಡ್ ಮೇಲೂ ಅಷ್ಟೇ ಸಜ್ಜ ಎಲ್ಲ ಇತ್ತು, ನಮಗೂ ಅಷ್ಟೇ ಪಾತ್ರೆ ಎಲ್ಲನೂ ಇಟ್ಕೊಳ್ಳೋದಕ್ಕೆ ಸರಿ ಹೋಯಿತು. ಆ್ಯಂಡ್ ಹಾಗೆ ಕಂಪ್ಲೀಟ್ ಮನೆ ಈ ಥರ ಇದೆ. ಲೈಕ್ ಅಂದರೆ ಕಿಚನ್ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದು ಬಿಟ್ಟರೆ ಇನ್ನೆಲ್ಲ ರೂಮು ಆ್ಯಂಡ್ ಹಾಲು ಅಷ್ಟೇ ತುಂಬ ಚಿಕ್ಕದಾಗೆಲ್ಲ ಏನಿರಲಿಲ್ಲ. ಅಂದರೆ 20-30 ಸೈಟ್ ಗೈಸ್. ಬಟ್ ಅಂದರೆ ಕಿಚನ್ ಸ್ವಲ್ಪ ಚಿಕ್ಕದಾಗಿತ್ತು. ಅಂದರೆ ಅವರು ಪಾರ್ಕಿಂಗಿಗೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಜಾಗ ಬಿಟ್ಟಿದ್ದಾರೆ. ಪಾರ್ಕ್ ಅಂದರೆ ಒಂದು ಕಾರು ಆರಾಮಾಗಿ ಕಾರು ಎಲ್ಲ ಪಾರ್ಕ್ ಮಾಡಿಕೊಂಡು ಆರಾಮಾಗಿರ್ಬೋದು. ಮುಂದೆನೇ ಅವ್ರು ಜಾಸ್ತಿ ಜಾಗ ಬಿಟ್ಟಿರೋದ್ರಿಂದ ಮನೆಯೂ ಅಷ್ಟೇ ಸ್ವಲ್ಪ ಕಿಚನ್ ಎಲ್ಲ ಸ್ವಲ್ಪ ಚಿಕ್ಕದಾಯಿತು. ಅದರ್ವೈಸ್ ಕಿಚನ್ ಒಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೆಲ್ಲ ನನಗೆ ಇಷ್ಟ ಆಯಿತು. ಆ್ಯಂಡ್ ಹೊಸ ಮನೆ ಅಲ್ವಾ, ಸೊ ನನಗೆ ಒಂಥರ ಇಷ್ಟ ಆಯಿತು, ಖುಷಿನೂ ಆಯಿತು. ಆ್ಯಂಡ್ ಹಾಗೆ ನಾವು ಅಷ್ಟೇ ಮೇಲೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಟೆರೆಸ್ ಎಲ್ಲ ನೋಡ್ಕೊಂಡು ಬರೋದಕ್ಕೆ ಅಂತ ಹೇಳಿ ನಾನು ಅಷ್ಟೇ ಟೆರೆಸ್ ಮೇಲೆಲ್ಲ ಹೋಗ್ತಿದ್ದೆ.
ಮಮ್ಮಿ, ಒಂದು ನಿಮಿಷ ಬಂದೆ, ಟೆರೆಸ್ ನೋಡ್ಕೊಂಬ.
ಈ ಕಡೆ ಫಸ್ಟ್ ಫ್ಲೋರಲ್ಲಿ ಯಾರಿದ್ದಾರೆ ಅಂದರೆ ಇವರು ಓನರೇ ಇದ್ದಾರೆ. ಫಸ್ಟ್ ಗ್ರೌಂಡ್ ಫ್ಲೋರ್ನ ಅವರು ಬಾಡಿಗೆಗೆ ರೆಂಟಿಗೆ ಕೊಡ್ತಾ ಇರೋದು. ಆ್ಯಂಡ್ ಹಾಗೆ ನಾನು ಅಷ್ಟೇ ಟೆರೆಸ್ನ, ಅಂದರೆ ಟೆರೆಸ್ ಅಷ್ಟೇ ಮೇಲ್ಗಡೆ 2 ರೂಮ್ ಇದೆಯಂತೆ ಟೆರೆಸ್ ಮೇಲೆ. ಸೊ ಯಾವ ಥರ ಇದೆ ಅಂತ ಹೇಳಿ ನಾನು ನೋಡ್ಕೊಂಬರೋಣ ಅಂತ ಹೇಳಿ ನಾನು ನಮ್ಮಣ್ಣ ಟೆರೆಸ್ ಮೇಲೆ ಹೋಗ್ತಿದ್ವಿ. ಟೆರೆಸ್ಗೆ ಈ ಥರ ಎಂಟ್ರಿ ಆದ ತಕ್ಷಣ 2 ರೂಮ್ ಐತೆ ಗೈಸ್.
ಕಿಚ್ಚು ಅಂದ್ರೆ ಹೈಲೈಟ್.
ಅಂದರೆ ಅವರು ಬೇಕು ಅಂದರೆ ಬೇಕಾದರೆ ನಿಮ್ಗೊಂದು ರೂಮ್ ತಗೊಳ್ಳಿ ಅಂತ ಹೇಳಿದ್ರು. ಬಟ್ ನಮಗೆ 3 ಜನ ಅಲ್ವಾ ಇರೋದು, ಸೊ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವು ಸುಮ್ಮನೆ ಆದ್ವಿ, ಏನು ಬೇಡ ಅಂತ. ಬಟ್ ಸುಮ್ಮನೆ ಹಂಗೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಇದು ಅಷ್ಟೇ ಹೊರಗಡೆ ಇರೋದು ಕಂಪ್ಲೀಟ್ ಈ ಥರ ಒಂದು ನೇಚರ್ ಆ ಥರ ತುಂಬ ಚೆನ್ನಾಗಿತ್ತು. ನಮಗೂ ಅಷ್ಟೇ ಈ ಥರ ನೇಚರೇ ಇಷ್ಟ. ಆ್ಯಂಡ್ ತುಂಬ ಜನ ಓಡಾಡೋದು ಆ ಥರದ್ದು ನಮಗೂ ಇಷ್ಟ ಆಗಲ್ಲ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಟ್ಯಾಂಕ್ ಅದು ಇದು ಇಟ್ಕೊಳ್ಳೋದು, ಅದು ವಾಶ್ರೂಮು. ಮತ್ತು ಹೀಗೆ ಒಂದು ಇದು ಅಷ್ಟೇ ರೂಮು.
ಒಳಗಡೆ ಈ ಥರ ಏನಿಲ್ಲ, ಅಂದರೆ ಒಂದು ರೂಮ್ ಜೊತೆಗೆ ಒಂದು ವಾಶ್ರೂಮ್ನ ಅಟ್ಯಾಚ್ ಮಾಡಿದ್ದಾರೆ ಅಷ್ಟೇ ಗೈಸ್. ಇದು ಮೇಲ್ಗಡೆ ನಿಮಗೆ ಬೇಕು ಅಂದರೆ ತೊಗೊಳ್ಳಿ ಅಂದರು, ಬಟ್ ನಮಗೇನು ಯೂಸ್ ಇಲ್ಲ ಅಂತ ಅನ್ನಿಸ್ತು. ಸೊ ನಾವು ಅಷ್ಟೇ ಏನು ರೂಮ್ ತೊಗೊಳ್ಳಿಲ್ಲ, ಸಾಕು ಅದೇ ಮನೆ ಅಂತ ಹೇಳಿ ನಾವು ಅಷ್ಟೇ ಈ ಮನೆ ನಮಗಿಷ್ಟ ಆಯಿತು. ಬಟ್ ಆ ಮನೆಯೂ ಇಷ್ಟ ಆಯಿತು, ಆ ಮನೆ ಏರಿಯಾ ಇಷ್ಟ ಆಯಿತು, ಒಂದು ಟೆರೆಸ್ ಇಷ್ಟ ಆಯಿತು. ಬಿಟ್ಟರೆ ನನಗೆ ಮನೆ ಒಳಗಡೆ ಎಲ್ಲ ಏನೂ ಇಷ್ಟ ಆಗಲಿಲ್ಲ. ಸೊ ನಿಮಗೆ ಯಾವ ಮನೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಗೈಸ್. ಆ ಮನೆ ಇಷ್ಟ ಆಯಿತಾ, ಈ ಮನೆ ಇಷ್ಟ ಆಯಿತಾ ಅಂತ ನೀವೇ ಕಮೆಂಟ್ ಮಾಡಿ ಗೈಸ್.
ಗೈಸ್, ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ಗಾಡಿ ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು, ರೋಡ್ ಅಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಗಾಡಿ ಓಡ್ಸೋಕೆ ಬರಲ್ಲ, ಎಲ್ ಬೋರ್ಡು ನನಗೆ ಕೊಟ್ಟರೆ ನಾನು ಓಡ್ಸಲ್ವ?
ನಡಿ.
ಮತ್ತೆ ಇಳಿಸ್ತವ್ರೆ ಇಲ್ಲಿ, ರೋಡ್ ಚೆನ್ನಾಗಿಲ್ಲ ಅಂದ್ಬಿಟ್ಟು.
ಎತ್ತಿ ಸಾಕು, ಏನ್ ಮಾಡೋದು?
ಇಂಥವರೆಲ್ಲ ಗಾಡಿ ಓಡಿಸ್ಬೇಕು. ಕಪಾಳಕ್ಕೆ ಸೇರ್ಸಿ ಹೊಡಿತಾರಂತೆ. ನಡ್ಕೊಂಡು ಬಂದ್ಬಿಡ್ತೀನಿ ನಡೀರಿ ಅತ್ತಾಗಿ. ಮತ್ತೆ ನಡೀರಿ ಅತ್ತಾಗ, ನಡ್ಕೊಬತ್ತೀನಿ.
ಮೇಲೆ ಮತ್ತೆ ರೇಷನ್ ಅಂಗಡಿ ಐತಲ್ಲ, ಅಲ್ಲಿ ತಿರ್ಕೋಬೇಕು.
ಹ್ಞೂ ಹ್ಞೂ.
ಆ್ಯಂಡ್ ಹಾಗೆ ಅಲ್ಲೂ ಅಷ್ಟೇ ಮನೆಯೆಲ್ಲ ನೋಡಿಕೊಂಡು ನಾವು ಅಷ್ಟೇ ನಮ್ಮ ಮನೆಗೆ ನಾವು ಹೊರಟ್ವಿ.
ನಮ್ಮ ಅವ್ವ ನೋಡಬೇಕು, ನಮ್ಮ ಅಜ್ಜಿ ಹಬ್ಬ ಮಾರಿ ಕುಣಿತ, ಫೋನ್ ಆಗಲೇ ಹೊಡಿತದೆ. ನೈಟ್ ಪ್ಯಾಂಟ್ ಬೇಕು ಗೈಸ್, ಅಂದರೆ ಪ್ಲಾಜೋಸು ಈ ಥರ, ಅದಕ್ಕೆ ಬಂದಿದ್ದೀವಿ.
ಪ್ಲಾಜೋ ಸಿಗುತ್ತಾ?
ಗೈಸ್, ರೇಟ್ ನೋಡಿ, ಇದೆ ಚೆನ್ನಾಗೈತೆ, ಬಟ್ ರೇಟ್ 2,500.
ಆ್ಯಂಡ್ ಹಾಗೆ ನಮಗೂ ಅಷ್ಟೇ ಅಲ್ಲಿ ಯಾವುದು ಫ್ಲಾಜೋ ಸಿಗಲಿಲ್ಲ ಅಂತ ಹೇಳಿ ನಾವು ಅಷ್ಟೇ ಮನೆಗೆ ಹೊರಡ್ತಿದ್ವಿ. ಹಾಗೆ ಮೆಡಿಕಲ್ ಶಾಪಲ್ಲಿ ಒಂದು ಕ್ರೀಮ್ ತೊಗೋಬೇಕಿತ್ತು ಅಂತ ಹೇಳಿ ತೊಗೋತಿದ್ವಿ. ಈ ಬ್ರಿಮೋಲಿಯಂಟ್ ಅನ್ನೋ ಕ್ರೀಮು ನೆಕ್ಸ್ಟ್ ವಾಶ್ವರೆಗೂ ಹಾಗೆ ಇರುತ್ತೆ ಗೈಸ್. ಅಂದರೆ ಈಗ ಚಳಿ ಟೈಮ್ ಅಲ್ವಾ, ಈ ಕ್ರೀಮ್ನ ಹಾಕಿ ನೀವು ಬೇಕಾದರೆ ತುಂಬ ಚೆನ್ನಾಗಿರುತ್ತೆ. ನಾವು ಅಷ್ಟೇ ಅದೆಲ್ಲ ತೊಗೊಂಡು ನಾವು ಅಷ್ಟೇ ಮನೆಗೆ ಹೊರಟ್ವಿ.
ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching.